ಹಾಯ್, ಹಲೋ, ನಮಸ್ಕಾರ ನನ್ನ ಕೃಷಿ ಸ್ನೇಹಿತರೆ, ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನೊಂದು ವಿಡಿಯೋದಲ್ಲಿ ಇಂದಿಯ ಅಂದರೆ ಈ ತಿಂಗಳ ಒಂದು ತೊಗರಿ ಬೆಳೆ ಎಷ್ಟು ತಗೊಳ್ತಾ ಇದ್ದಾರೆ ಆ್ಯಂಡ್ ಮುಂದಿನ ತಿಂಗಳಲ್ಲಿ ಬೆಲೆ ಏರಿಕೆ ಆಗುತ್ತೆ ಇಲ್ವಾ ಆ್ಯಂಡ್ ಪ್ರತಿಯೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನಾನು ಯಾವುದೊಂದು ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ, ನೀವು ಈಸಿಯಾಗಿ ಕ್ಲಿಕ್ ಮಾಡಿ ವಿಡಿಯೋನ ನೋಡ್ಕೋಬೋದು. ಆ್ಯಂಡ್ ಈ ವಿಡಿಯೋಕ್ಕೆ 40 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಲೈಕ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ಲೈಕ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಓಕೆ, ನೀವು ಆಲ್ರೆಡಿ ಒಂದು ತಂಬಳ ನೋಡ್ತೀರಾ, ಒಂದು ಈ ತೊಗರಿಬೇಳೆ ಎಷ್ಟು ಇದೆ, ಈ ತಿಂಗಳ ಪ್ರೈಸ್ ಎಷ್ಟಿದೆ, ಮುಂದಿನ ತಿಂಗಳ ಏರಿಕೆ ಆಗುತ್ತೋ ಇಲ್ವೋ ಅಂತ ವಿತೌಟ್ ಕೃಷಿ ವ್ಯವಹಾರ ಸಂಸ್ಥೆ ಬಿಡುಗಡೆ ಮಾಡಿದ್ದು ನಿಮಗೆ ಫೋಟೋನ ಹಾಕ್ತೀನಿ ನೋಡಿ ಬೇಕಾದರೆ. ಈ ತಿಂಗಳು ಎಷ್ಟಿದೆ, ಮುಂದಿನ ತಿಂಗಳು ಎಷ್ಟಾಗುತ್ತೆ, ಮಾರ್ಚ್ ತಿಂಗಳಲ್ಲಿ ಎಷ್ಟಾಗುತ್ತೆ ಅಂತ ಕೇಳಿದ್ರೆ, ಒಂದು ಡಿಸೆಂಬರ್ ಮಂತಲ್ಲಿ ಎಷ್ಟು ಇತ್ತಪ್ಪ ಅಂದರೆ ತೊಗರಿಬೇಳೆ ಪ್ರತಿ ಕ್ವಿಂಟಲ್ಗೆ 6,970 ರೂಪಾಯಿಂದ ಹಿಡಿದು 7,170 ರೂಪಾಯಿ ಇತ್ತು ಡಿಸೆಂಬರ್ ಮಂತಲ್ಲಿ. ಆ್ಯಂಡ್ ಅದೇ ರೀತಿ ಈ ಒಂದು ಜನವರಿ ತಿಂಗಳಲ್ಲಿ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ 8,050 ರೂಪಾಯಿಂದ ಹಿಡಿದು 8,250 ರೂಪಾಯಿ ಕೂಡ ಆಗಿದೆ. ನೀವು ಆಲ್ರೆಡಿ ಕೊಡ್ತಾ ಇದ್ದಾರೆ, ಈಗ 8,000 ರೂಪಾಯಿ ತಗೊಳ್ತಾ ಇದ್ದಾರೆ ತೊಗರಿಬೇಳೆ ಪ್ರತಿ ಕ್ವಿಂಟಲ್ಗೆ. ಎಲ್ಲ ಕಡೆ 8,000 ರೂಪಾಯಿ ಇದೆ. ಆ್ಯಂಡ್ ಅದೇ ರೀತಿ ಮುಂದಿನ ತಿಂಗಳಾದರೆ ಫೆಬ್ರವರಿ ತಿಂಗಳಲ್ಲಿ ಎಷ್ಟು ಇರ್ಬೋದು ತೊಗರಿಬೇಳೆ ಪ್ರತಿ ಕ್ವಿಂಟಲ್ಗೆ ಅಂತ ಕೇಳಿದ್ರೆ, ಪ್ರತಿ ಕ್ವಿಂಟಲ್ಗೆ 9,510 ರೂಪಾಯಿಂದ ಹಿಡಿದು 7,000, ಸಾರಿ, 9,710 ರೂಪಾಯಿವರೆಗೂ ಹೋಗೋ ಚಾನ್ಸಸ್ ತುಂಬಾ ಇದೆ. ಯಾಕಂದರೆ ಕೃಷಿ ಸಂಸ್ಥೆ ಬಿಡುಗಡೆ ಮಾಡಿದೆ, ವಿತೌಟ್ ನಾನೇನು ಸುಮ್ಮನೆ ಹೇಳ್ತಾ ಇಲ್ಲ. ಆ್ಯಂಡ್ ಅದೇ ರೀತಿ ಮಾರ್ಚ್ ತಿಂಗಳಲ್ಲಿ ಎಷ್ಟಾಗ್ಬೋದು ಪ್ರೈಸ್ ಪ್ರತಿ ಕ್ವಿಂಟಲ್ಗೆ ಅಂತ ಕೇಳಿದ್ರೆ, 10,200 ರೂಪಾಯಿಂದ ಹಿಡಿದು 10,500 ರೂಪಾಯಿವರೆಗೂ ಹೋಗೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ತೀನಿ. ಯಾಕೆಂದರೆ ಇದು ಕೃಷಿ ವ್ಯವಹಾರ ಸಂಸ್ಥೆ ಬಿಡುಗಡೆ ಮಾಡಿದ್ರಿಂದ ಮೇ ಬಿ ಹೋಗೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳಲಾಗಿದೆ. ಆ್ಯಂಡ್ ನೋಡೋಣ, ಮುಂದಿನ ದಿನಗಳಲ್ಲಿ ಏರಿಕೆ ಆಗುತ್ತೋ ಇಲ್ವೋ, ತಗೊಳ್ತಾರೋ ಪ್ರೈಸ್ಗೆ ಅಂತ ಖಂಡಿತವಾಗ್ಲೂ ವೀಡಿಯೋಸ್ ಮಾಡಾಕ್ತಾ ಇರ್ತೀನಿ. ನಮ್ಮ ಚಾನಲ್ ತಪ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಆ್ಯಂಡ್ ಇವತ್ತಿನ ಇಷ್ಟೊಂದು ಮಾಹಿತಿ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ತಪ್ಪ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಾಗಿ ವೇಟ್ ಮಾಡಿ. ಧನ್ಯವಾದಗಳು. Thank you so much.